ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಲಕ್ಷ್ಮಿಗೋಸ್ಕರ ವೈಷ್ಣವ್ ಮಾಡೋಕೆ ಹೊರಟಿರುವುದೇನು? ಈ ಕಡೆ ಭಾಗ್ಯ ವೈಷ್ಣವ್ನ ನಂಬಿಟ್ಲ, ಈ ಕಡೆ ಲಕ್ಷ್ಮಿಗೆ ಪ್ರಜ್ಞೆ ಬಂತ ಅಥವಾ ಲಕ್ಷ್ಮಿ ಕೋಮಾ ಸ್ಟೇಜ್ಗೆ ಹೋಗ್ತಿದ್ದಾಳ? ಜೊತೆಗೆ ಭಾಗ್ಯ ಮುಂದೆ ಕೀರ್ತಿ ರಿವೀಲ್ ಮಾಡ್ತಿರೋ ಸತ್ಯ ಏನಾಗಿದೆ? ಕೀರ್ತಿಗೆ ಅರ್ಥ ಆಗೇ ಹೋಯ್ತಾ ಕಾವೇರಿ ಮುಖ ಎರಡು ಮುಖ ಅನ್ನೋದು, ಜೊತೆಗೆ ಕಾವೇರಿ ತನ್ನ ಬದುಕಲ್ಲಿ ಆಟ ಆಡ್ತಿದ್ದಾರೆ ಅನ್ನೋದು ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮನೆಯವ್ರು ಎಲ್ಲರ ಮುಂದೆ ಕೆಂಡಾಕ ಆಡ್ತಾರೆ. ಭಾಗ್ಯಕ್ಕೂ ಕೂಡ ವಿಶ್ವ ಗೊತ್ತಾಗತ್ತಾ ಇಲ್ಲಿ ಕೀರ್ತಿ ವೈಷ್ಣವ್ ಮದುವೆಗೂ ಮುನ್ನ ಲವ್ ಮಾಡ್ತಾ ಇದ್ರು, ಈಗ ನನ್ನ ತಂಗಿಗೆ ಪ್ರೀತಿಗೋಸ್ಕರನೇ ಇಲ್ಲಿ ತನ್ನ ತಂಗಿ ಮೇಲೆ ಅಟ್ಯಾಕ್ ಆಗಿದೆ, ಕೀರ್ತಿ ಅಟ್ಯಾಕ್ ಮಾಡಿದಾಳೆ ಅಂತ ಇಲ್ಲಿ ಎಲ್ಲರನ್ನ ಒನ್ ರೌಂಡ್ ಅಟ್ಯಾಕ್ ಮಾಡ್ತಾಳೆ ಭಾಗ್ಯ. ಅದಾದ ನಂತರ ಇಲ್ಲಿ ವೈಷ್ಣವ್ ಜೊತೆ ತನ್ನ ತಂಗಿನ ನೋಡಬೇಕು ಅಂತ ತುಂಬ ಎದೆ ಭಾರ ಇಟ್ಕೊಂಡು ಆ ಒಂದು I C U ವಾರ್ಡ್ಗೆ ಬರ್ತಾರೆ. ತನ್ನ ತಂಗಿನ ನೋಡಿದ್ದೇ ಇಲ್ಲಿ ಭಾಗ್ಯ ಕುಸ್ತು ಹೋಗ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ನೋಡು ವೈಷ್ಣವ್, ನನ್ನ ತಂಗಿ ಹೇಗೆ ಮಲ್ಕೊಂಡಿದ್ದಾಳೆ, ನನ್ನ ಲಡ್ಡು ಲಡ್ಡು ನೀನು ಈ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ, ಎಂಥ ಪಾಪಿ ನಾನು, ನಿನ್ನ ಅಕ್ಕನ ಮೇಲೆ ನಂಬಿಕೆ ಇಟ್ಟಿದ್ದೆ, ಆದರೆ ನಂಬಿಕೆನ ದ್ರೋಹ ಮಾಡಿಬಿಟ್ಟೆ. ನನ್ನ ತಂಗಿ ಸಂಸಾರ ಹಾಳಾಗಬಾರ್ದು, ನನ್ನ ತಂಗಿಗೆ ಒಂದು ಒಳ್ಳೆ ಹುಡುಗ ಸಿಗಬೇಕು ಅಂತ ಆಸೆಪಟ್ಟೆ, ಆದರೆ ಇವತ್ತು ನಿನ್ನ ಬದುಕನ್ನು ನನ್ನ ಕೈಯಾರೆ ನಾನೇ ಹಾಳು ಮಾಡಿಬಿಟ್ಟಿಯಲ್ಲ, ಎಂಥ ಪಾಪಿ ಇರಬೇಕು. ಜೊತೆಗೆ ನನ್ನ ತಂಗಿ ಪಾದರಸ ಥರ ಓಡಾಡ್ಕೊಂಡಿದ್ಲು, ಆದರೆ ಇವತ್ತು ಮೌನವಾಗಿ ಪ್ರಜ್ಞೆ ಇಲ್ಲದೆ ಮಲ್ಕೊಂಡಿದ್ದಾಳೆ. ಇದಕ್ಕೆಲ್ಲದಕ್ಕೂ ಕೂಡ ನಾನೇ ಕಾರಣ ಆಗ್ಬಿಟ್ಟೆ ಒಂದು ರೀತಿ ಅಂತ ಭಾಗ್ಯ ಅವರು ಗೋಳಾಡ್ತಿದ್ದಾರೆ. ಜೊತೆಗೆ ನೋಡು, ನನ್ನ ಕಣ್ಮುಂದೆನೇ ಎಲ್ಲ ನಡೆದೋಗಿದೆ, ಆದರೆ ನನಗೇನೂ ಕೂಡ ಗೊತ್ತಿಲ್ಲ, ಎಂಥ ಕೆಲಸ ಮಾಡಿಬಿಟ್ಟೆ ಲಕ್ಷ್ಮಿ, ನಿನಗೂ ಕೂಡ ಈ ವಿಷಯ ಗೊತ್ತಾಯ್ತಾ? ಗೊತ್ತಿದ್ದು ಎಲ್ಲ ಮನಸ್ಸಲ್ಲೇ ಇಟ್ಕೊಂಡು ನೀನೇ ನೋವು ಅನುಭವಿಸ್ತಾ ಇದೆಯಾ? ಸಂಸಾರದಲ್ಲಿ ಇಷ್ಟೆಲ್ಲ ಕಷ್ಟ ಆಗ್ತಿದ್ರು ನೀನು ಅಕ್ಕ ಮನೆ ಹತ್ರ ಒಂದು ಮಾತು ಹೇಳಿದೆ, ಹೇಗಮ್ಮ ಹೇಗೆ ಕಷ್ಟ ಎಲ್ಲ ಅನುಭವಿಸ್ತದೆ, ನನ್ನ ತಂಗಿನ ಈ ರೀತಿ ನೋಡೋಕೆ ಆಗ್ತಿಲ್ಲ. ಎದೇಳು ಲಕ್ಷ್ಮಿ, ಎದೇಳು, ದಯವಿಟ್ಟು ನಿನ್ನ ಅಕ್ಕ ಮಾಡಿರೋ ತಪ್ಪಿಗೆ ನಾಲ್ಕೇಟ ಹಾಕಬೇಕು, ನೀನು ಹೊಡಿಬೇಕು ನನಗೆ, ಎದೇಳು ಲಕ್ಷ್ಮಿ ಅಂತ ಕಣ್ಣೀರು ಹಾಕಿ ಎಚ್ಚರ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಲಕ್ಷ್ಮಿಗೆ ಪ್ರಜ್ಞೆ ಇಲ್ಲ. ನಂತರ ಇಲ್ಲಿ ವೈಷ್ಣವ ನನ್ನ ತಂಗಿಗೆ ಮೋಸ ಆಗೋಯ್ತು, ನೀವು ಮೋಸ ಮಾಡಿಬಿಟ್ರಿ ಅಂತ ಹೇಳ್ತಿದ್ರೆ, ದಯವಿಟ್ಟು ಅದಕ್ಕೆ ನಾನು ಮೋಸ ಮಾಡಿಲ್ಲ, ನಾನು ಅವ್ರಿಗೆ ಎಂದೂ ಕೂಡ ನೋವು ಕೊಟ್ಟಿಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ನೋಡ್ಕೋತಿದ್ದೀನಿ, ದಯವಿಟ್ಟು ನನಗೆ ಕ್ಷಮಿಸ್ಬೇಡಿ, ನಾನು ಮೋಸ ಮಾಡಿಲ್ಲ ಅದಕ್ಕೆ. ನಿಜವಾಗ್ಲೂ ಮದುವೆಗೂ ಮುಂಚೆನೇ ನಾನು ಅವ್ರಿಗೆ ಎಲ್ಲ ವಿಷಯ ಕೂಡ ಹೇಳಿದ್ದೆ, ಹೇಳಿದ್ದಾದ್ಮೇಲೆ ಅವರು ನಾನು ಮದುವೆ ಆಗಿದ್ದು ಅಂತ ವೈಷ್ಣವ್ ಹೇಳ್ತಿದ್ದಾಗ ಏನು ಮಾತಾಡ್ತಿದ್ಯಾ ವೈಷ್ಣವ್, ನೀನು ಎಲ್ಲ ವಿಷಯ ಹೇಳಿದ್ಯಾ ಅಂದಾಗ ಹೌದು ಅದಕ್ಕೆ ನಾನು ಎಲ್ಲ ವಿಷಯ ಹೇಳಿದ್ದೆ ಅಂತಾರೆ. ಆಗ ಅಲ್ಲಿ ಅವತ್ತು ಭಾಗ್ಯ ಲಕ್ಷ್ಮಿ ಹತ್ರ ಮಾತು ತಗೊಂಡಿದ್ದು, ನೋಡು ಲಕ್ಷ್ಮಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಒಪ್ಪಂದದ ಮದುವೆ ಆಗಬಾರ್ದು ಅಂದಿದ್ದು. ಇಲ್ಲ ಅಕ್ಕ, ನಾನು ಯಾವುದೇ ಕಾರಣಕ್ಕೂ ಒಪ್ಪಂದದ ಮದುವೆ ಆಗೋದಿಲ್ಲ ಅಂದಿದ್ದು. ಒಪ್ಪಂದದ ಮದುವೆ ಆದರೆ ನಿನ್ನ ಸಂಸಾರ ಚೆನ್ನಾಗಿರುವುದಿಲ್ಲ, ನೀನು ನಿಜವಾಗ್ಲೂ ತುಂಬಾ ನೋವು ಅನುಭವಿಸ್ಬೇಕಾಗತ್ತೆ, ನನ್ನ ಮೇಲೆ ಪ್ರಮಾಣ ಮಾಡು ಅಂತ ಹೇಳಿ ಪ್ರಮಾಣ ಮಾಡಿಸ್ಕೊಂಡಿದ್ದು, ಇದು ಎಲ್ಲವೂ ಕೂಡ ನೆನಪಾಗುತ್ತೆ. ಇಲ್ಲ, ನನ್ನ ಲಕ್ಷ್ಮಿ ಒಪ್ಪಂದದ ಮದುವೆ ಆಗೋಕೆ ಒಪ್ಕೊಂಬಿಟ್ಲ, ನನಗೆ ಮಾತು ಕೊಟ್ಟಿದ್ಲು ನಾನು ಒಪ್ಪಂದದ ಮದುವೆ ಆಗೋದಿಲ್ಲ ಅಂತ, ಆದರೂ ಕೂಡ ಈ ಅಕ್ಕಂಗೋಸ್ಕರ ಇವಳಿಗೆ ನೋವಾಗಬಾರ್ದು ಅಂತ ಆ ಮದುವೆಗೆ ಒಪ್ಕೊಂಬಿಟ್ಲ, ನನಗೋಸ್ಕರ ತನ್ನ ಜೀವನನೇ ಬಲಿ ಕೊಟ್ಬಿಟ್ಲ, ಎಂಥ ಪಾಪಿ ನಾನು.
ನನ್ನಿಂದಾಗಿ ನನ್ನ ತಂಗಿ ಜೀವನ ಬದುಕೆ ಹಾಳಾಗೋಯ್ತು. ಎಷ್ಟು ಚೆನ್ನಾಗಿ ನಗ್ನಗ್ತಾ ಇದ್ಲು ಅಂಥವಳ ಬದುಕನ್ನ ನಾನೇ ಸಂಸಾರ ಬಂಧನದಲ್ಲಿ ಸಿಕ್ಕಾಕ್ಸಿ ಅವಳ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟೆ. ಒಳ್ಳೆ ಹುಡುಗ ಹುಡುಕ್ತೀನಿ ಅಂತ ನಿನ್ನಂಥವನ್ನ ಹುಡುಕ್ಬಿಟ್ಟೆ ಅಂತ ಹೇಳ್ತಿದ್ರೆ ದಯವಿಟ್ಟು ಅದಕ್ಕೆ ದಯವಿಟ್ಟು ಈ ರೀತಿ ಮಾತಾಡಬೇಡಿ ಅಂತ ವೈಷ್ಣವ್ ಕೇಳ್ಕೊತಿದ್ರೆ ಇನ್ನೇನು ಮಾತಾಡಬೇಕು ವೈಷ್ಣವ್? ನೀನು ಮಾಡಿರೋದೇನು ಅಂಥದ್ದು ಕೆಲಸನ? ನೀನು ಮೋಸ ಮಾಡಿದ್ಯಾ ನನ್ನ ತಂಗಿಗೆ? ನೀನು ಪ್ರೀತಿ ಮಾಡಿದ ಹುಡುಗಿ ಇವತ್ತು ನನ್ನ ತಂಗಿನ ಯಾವ ಪರಿಸ್ಥಿತಿಗೆ ತಂದಿಟ್ಟಿದ್ದಾಳೆ ನೋಡು. ಅದು ಸುಳ್ಳ? ಇವತ್ತು ಪ್ರಪಂಚನೇ ನೋಡ್ತಾ ಇಲ್ಲ ಅವಳು, ಪ್ರಪಂಚದ ಪ್ರಜ್ಞೆನೇ ಇಲ್ಲದೇ ಇರೋ ಪರಿಸ್ಥಿತಿಗೆ ಹೋಗಿದ್ದಾಳೆ ಅವಳು ಅಂತ ಭಾಗ್ಯ ಹೇಳ್ತಿದ್ರೆ, ಇಲ್ಲ, ನಾನು ಲಕ್ಷ್ಮಿ ಅವ್ರನ್ನ ಏನೂ ಆಗೋದಕ್ಕೆ ಬಿಡೋದಿಲ್ಲ, ಅವ್ರನ್ನ ನಾನು ಕಾಪಾಡ್ಕೊಂಡೆ ಕಾಪಾಡ್ಕೋತೀನಿ. ನಾನು ಗಂಡ, ಅವ್ರು ನನ್ನ ಹೆಂಡತಿ, ನನ್ನ ಹೆಂಡತಿ ನನ್ನಿಂದ ದೂರ ಹೋಗೋದಕ್ಕೆ ನಾನು ಬಿಡೋದಿಲ್ಲ ಅಂತಿದ್ರೆ ನಿನ್ನ ಮಾತು ಹೇಗೆ ನಂಬಲಿ? ಈಗ ಆಗಿದೆಯಲ್ಲ, ಇದನ್ನೆಲ್ಲ ಆದಮೇಲೂ ನಾನು ನಿನ್ನ ಮಾತನ್ನು ನಂಬ್ತೀನಿ ಅನ್ಕೊಂಡಿದ್ಯಾ ಅಂದಾಗ ಪ್ಲೀಸ್ ಅದಕ್ಕೆ ದಯವಿಟ್ಟು ನಾನು ನಂಬಿ, ಖಂಡಿತ ನಾನು ಲಕ್ಷ್ಮಿನ ಉಳಿಸ್ಕೊಂಡೆ ಉಳಿಸ್ಕೋತೀನಿ ಅಂತ ಹೇಳಿ ಲಕ್ಷ್ಮಿ ಕೈ ಹಿಡ್ಕೊಂಡು ನಿಮ್ಮನ್ನು ಉಳಿಸ್ಕೋತೀನಿ, ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಬಿಟ್ಟು ಹೋಗೋಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಇಟ್ಕೊಂಡಿದ್ರೆ ಲಕ್ಷ್ಮಿನೇ ಕೈನ ಇಟ್ಕೊಂಡ್ಬಿಡ್ತಾಳೆ ವೈಷ್ಣವ್ದನ್ನ ಬಿಗ್ಗೆ ಹಾಗೆ. ಇಲ್ಲಿ ಲಕ್ಷ್ಮಿಗೆ ಪ್ರಜ್ಞೆ ಬಂತು ಅಂತ ವೈಷ್ಣವ್ ಖುಷಿ ಪಡ್ತಿದ್ದಾನೆ. ಅದಕ್ಕೆ ನೋಡಿ ಲಕ್ಷ್ಮಿ ಅವ್ರು ನನ್ನ ಕೈನ ಎಷ್ಟು ಬಿಗಿಯಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಡಾಕ್ಟರ್ ಡಾಕ್ಟರ್ ಅಂತ ಕರೀತಿದ್ದಾರೆ. ಈ ಕಡೆ ಡಾಕ್ಟರ್ ಬರ್ತಾರೆ. ಲಕ್ಷ್ಮಿ ಅವರು ನನ್ನ ಕೈನ ಬಿಗಿಯಾಗಿ ಇಟ್ಕೊಂಡಿದ್ದಾರೆ, ಅವ್ರಿಗೆ ಪ್ರಜ್ಞೆ ಬಂದಿದೆ ಅನ್ಸುತ್ತೆ ಅಂದಾಗ ಈ ರೀತಿಯೆಲ್ಲ ಇಂಥ ಪರಿಸ್ಥಿತಿಲಿ ಹೋಗೋದು ಕಾಮನು. ಈ ರೀತಿ ಪೇಷಂಟ್ಸ್ ರಿಯಾಕ್ಟ್ ಮಾಡ್ತಾರೆ, ಅವ್ರಿಗೆ ನೀವು ಮಾತಾಡ್ತಿರೋದು ಎಲ್ಲ ಕೂಡ ಕೇಳಿಸ್ತಿರುತ್ತೆ, ಆದರೆ ಬಟ್ ಅವ್ರಿಗೆ ರಿಯಾಕ್ಟ್ ಮಾಡೋಕೆ ಆಗ್ತಿರೋದಿಲ್ಲ, ಅದಕ್ಕೆ ಈ ರೀತಿ ಎಲ್ಲ ಆಗತ್ತೆ ಅಂದಾಗ ಹಾಗಿದ್ರೆ ಅವ್ರು ನಾವು ಮಾತಾಡ್ತಿರೋ ಎಲ್ಲವನ್ನ ಕೂಡ ಕೇಳಿಸ್ಕೊತಿದಾರ ಅಂತ ವೈಷ್ಣವ ಹೇಳಿದ ತಕ್ಷಣ ಹೌದು ನೀವು ಮಾತಾಡ್ತಿರೋದು ಎಲ್ಲವೂ ಕೂಡ ಅವ್ರಿಗೆ ಕೇಳಿಸ್ತಿರುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ಇಲ್ಲಿ ಅವ್ರಿಗೆ ಯಾವಾಗ ಪ್ರಜ್ಞೆ ಬರತ್ತೆ ಅಂತ ಕೇಳ್ತಿದ್ರೆ ಯಾವಾಗಾದ್ರೂ ಬರಬಹುದು ಅಥವಾ ಬರದೆ ವರ್ಷಂಗಟ್ಲೆ ಕೋಮಾ ಕೂಡ ಹೋಗ್ಬೋದು ಅಂದಾಗ ಇಲ್ಲ, ಆ ರೀತಿ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ವೈಷ್ಣವ್ ಅಲ್ಲಿಂದ ಹೊರಟ್ರೆ ಈ ಕಡೆ ಕೀರ್ತಿ ತುಂಬಾನೇ ಅಳ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ಸಮಾಧಾನ ಮಾಡೋಕೆ ಹೋಗ್ತಿದ್ದಾರೆ. ಈ ಕಡೆ ಅಮ್ಮ ನಾನು ನಿನ್ನನ್ನು ಹೇಳು ಅಂತಾನೆ ಹೇಳ್ದೆ, ಆದ್ರೆ ಇಲ್ಲಿ ಬೇರೆನೇ ನಡೀತಿದೆ, ಯಾರೂ ಕೂಡ ನಿನ್ನ ಮಾತನ್ನು ನಂಬೋದಿಲ್ಲ ಕೀರ್ತಿ. ಸಾಕ್ಷಿ ಕೇಳ್ತಿದ್ದಾರೆ, ವೈಷ್ಣವ್ ಕೂಡ ನೀನು ಹೇಳಿದ ತಕ್ಷಣ ನಂಬೋದಿಲ್ಲ. ನೀನು ಕಾವೇರಿನ ಹೋಗ್ಬಿಟ್ಟು ಯಾಕೆ ರೀತಿ ಮಾಡಿದ್ರಿ ಅಂತ ಕೇಳಬೇಕಾಗತ್ತಾ? ನೋಡಿದ್ಯಾ, ನಾನು ಹೇಳ್ತಾ ಇದ್ದೆ, ಆದರೆ ನೀನು ನನ್ನ ಮಾತನ್ನ ನಂಬದ್ಯಾ? ಕಾವೇರಿ ಹೇಗೆ ನಿನ್ನ ಯೂಸ್ ಮಾಡ್ಕೊಂಡ್ಲು, ಕುರಿ ಬಲಿ ಕೊಟ್ಟಾಗ ಕೊಟ್ಟು ತನ್ನ ಮುಂದೆ ಸಾಕ್ಬಿಟ್ಲು, ತನ್ನ ಆಟಕ್ಕೆ ನಿನ್ನನ್ನು ಯೂಸ್ ಮಾಡ್ಕೊಂಡ್ಲು, ನಿನ್ನನ್ನು ಬಲಿಪಶು ಮಾಡಿದ್ಲು ಅಂತ ಹೇಳ್ತಿದ್ದಾರೆ. ಸಾರಿ ಮಾಮ್, ಸಾರಿ, ನನ್ನಿಂದ ನಿನ್ಗೆ ಎಷ್ಟೆಲ್ಲ ಅವಮಾನ ಆಗೋಯ್ತು ಅಂದಾಗ ಅದನ್ನ ಬಿಡು, ನನ್ನ ಮಗಳು ಬಗ್ಗೆ ಈ ರೀತಿ ಎಲ್ಲ ಆಗ್ತಿದ್ರೆ ಅದನ್ನ ನನ್ನ ಕೈಯಿಂದ ಕೇಳೋಕ್ಕಾಗೋದಿಲ್ಲ, ಎಲ್ಲರೂ ನಿನ್ನ ಕೊಲೆ ಕಾರ್ತಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಕಾರುಣ್ಯವರು. ಇಲ್ಲ ಮಾಮ್, ನಾನಂತ ಕೆಲಸ ಮಾಡಿಲ್ಲ, ನಾನು ಯಾಕಂತ ಕೆಲಸ ಮಾಡಲಿ ಅಂದಾಗ ನನಗೆ ಗೊತ್ತು ಮಗಳ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾರೆ. ಹೋಗಿ ಕಾವೇರಿನ ಕೇಳು ಅಂದರೆ, ಇಲ್ಲ ಮಾಮ್, ಯಾರು ಹೇಳಬೇಕೋ ಅವರೇ ಹೇಳಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ವೈಷ್ಣವ್ ಗಂಗಕ್ಕ ಹಾಗೆ ಅಜ್ಜಿ ಜೊತೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬರ್ತಿದ್ದಾಗೆ ಈ ಕಡೆ ಗಂಗಕ್ಕ ಮತ್ತೆ ಅಜ್ಜಿ ಇಬ್ರು ಕೂಡ ಬೇಡ ವೈಷ್ಣವ್, ಇದೆಲ್ಲ ಅಷ್ಟು ಸುಲಭ ಅಲ್ಲ, ದಯವಿಟ್ಟು ಬೇಡ ಅಂದಾಗ ಯಾಕೆ ಬೇಡ, ಲಕ್ಷ್ಮಿಯವರು ನನ್ನ ಪ್ರಾಣ ಉಳಿಸೋಕೆ ಎಷ್ಟೆಲ್ಲ ಮಾಡಿದ್ದಾರೆ, ಜೀವ ನಾ ಪಣಕ್ಕಿಟ್ಟು ನನಗೋಸ್ಕರ ಪೂಜೆ ಮಾಡಿದ್ದಾರೆ, ಎಲ್ಲ ಕೂಡ ಹೋರಾಟ ಮಾಡಿದ್ದಾರೆ, ಅಂಥವ್ರಿಗೋಸ್ಕರ ಇವತ್ತು ನಾನು ಇರದೆ ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳ್ತಾನೆ ವೈಷ್ಣು. ಇದು ಅನ್ಕೊಂಡಷ್ಟು ಸುಲಭ ಅಲ್ಲ. ನನ್ನ ಗಂಡ ಕೂಡ ಇದೇ ರೀತಿ ಹೇಳಿದ್ರು, ಆದರೆ ಅವರಿಂದ ಆಗಲೇ ಇಲ್ಲ. ಈ ಪೂಜೆನ ಅರ್ಧಕ್ಕೆ ನಿಲ್ಲಿಸಬಾರ್ದು, ಇಲ್ಲ ಅಂದರೆ ಪೂಜೆ ಏನಾದರೂ ಅರ್ಧಕ್ಕೆ ನಿಂತರೆ ಲಕ್ಷ್ಮಿ ಅವ್ರಿಗೆ ತೊಂದರೆ ಆಗುತ್ತೆ ಅಂದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಈ ಪೂಜೆನ ನಾನು ಅರ್ಧಕ್ಕೆ ನಿಲ್ಲಿಸೋದಿಲ್ಲ. ಯಾಕೆ ನೀವೆಲ್ಲ ಭಯ ಪಡಿಸ್ತಿದ್ದೀರಾ ನನ್ನ? ಯಾಕೆ ನನ್ನಲ್ಲಿ ಒಂದು ಹೋಪ್ಸ್ನ ಕಡಿಮೆ ಮಾಡ್ತಿದ್ದೀರಾ? ದಯವಿಟ್ಟು ನಾನು ಇದನ್ನು ಮಾಡೇ ಮಾಡ್ತೀನಿ. ಲಕ್ಷ್ಮಿಯವ್ರಿಗೋಸ್ಕರ ನಾನು ಏನು ಬೇಕಿದ್ರು ಮಾಡ್ತೀನಿ. ಲಕ್ಷ್ಮಿಯವರು ನನ್ನನ್ನು ಬಿಟ್ಟು ಹೋಗಬಾರ್ದು ಅಷ್ಟೆ ಅಂತ ಹೇಳ್ತಿದ್ದಾರೆ ವೈಷ್ಣು. ಇಲ್ಲಿ ಏನು ಅಷ್ಟು ಸುಲಭದ ಪೂಜೆ ಅಂತ ಅಂದ್ಕೊಂಡಿದ್ರ? ಇದರಲ್ಲಿ ಸ್ನಾನ ಮಾಡಬೇಕು, ಅರ್ಶಿನ ಹಾಕೋಬೇಕು, ಕಲ್ಯಾಣಿಲಿ ಮುಳುಗಬೇಕು ಇಪ್ಪತ್ತೊಂದು ಸತಿ. ಅದಾದ ನಂತರ ಇಪ್ಪತ್ತೊಂದು ಸತಿ ಬಂದು ಮುಳುಗಿ ಮುಳುಗಿ ಎದ್ದು ಬಂದು ಬಿಂದಿಗೆ ತುಂಬ ನೀರು ತೊಗೊಂಡು ಹೋಗಿ ಇಡಬೇಕು. ಇದೆಲ್ಲ ಇದೆ. ಇದೇನು ಉಳ್ಸೇವೆ ಮಾಡಿದಷ್ಟು ಸುಲಭ ಅಲ್ಲ. ಇದೇನು ಉಳ್ಸೇವೆ ಪೂಜೆ ಅಲ್ಲ, ತುಂಬಾ ಕಠಿಣ ವ್ರತ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ, ಎಷ್ಟೇ ಕಠಿಣ ವ್ರತ ಆದರೂ ಎಲ್ಲ ಪೂಜೆನ ಮಾಡಿ ಪ್ರಸಾದ ತಗೊಂಡು ಲಕ್ಷ್ಮಿಯವ್ರ ಹತ್ರ ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿ ವೈಷ್ಣವ್ ಕಲ್ಯಾಣಿಗೆ ಹೋಗಿ ಮುಳುಗಿ ಪೂಜೆನ ಮಾಡೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕೀರ್ತಿ ಕಾರುಣ್ಯವರು ಮತ್ತೆ ಹಾಸ್ಪಿಟಲ್ಗೆ ಬರ್ತಾರೆ. ಈ ಕಡೆ ಲಕ್ಷ್ಮಿನೇ ಎಚ್ಚರ ಆಗಬೇಕು, ಅವಳು ಮಾತ್ರ ನನ್ನ ಬಗ್ಗೆ ಹೇಳೋಕೆ ಸಾಧ್ಯ ಅಂತ ಹೇಳಿ ಯಾರಿಗೂ ಕಾಣಿಸ್ದಾಗೆ ತನ್ನ ಅಮ್ಮನ ಇಲ್ಲೇ ಇರಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಇದೇಳು ಲಕ್ಷ್ಮಿ, ನೀನು ಒಬ್ಳೆ ನನ್ನನ್ನು ಈ ಒಂದು ಕಂಟಕದಿಂದ ಬಚಾವ್ ಮಾಡೋದಕ್ಕೆ ಸಾಧ್ಯ, ನೀನು ಮಾತ್ರ ಗೊತ್ತಿರೋದು. ದಯವಿಟ್ಟು ಎದೇಳು ಲಕ್ಷ್ಮಿ, ಎಲ್ರಿಗೂ ಸತ್ಯ ಹೇಳು, ನಾನು ಕೊಲೆಗಾರ್ತಿ ಅಂತಿದ್ದಾರೆ. ದಯವಿಟ್ಟು ಎದೇಳು ಲಕ್ಷ್ಮಿ, ನನ್ನ ನೋವಾಗ್ತದೆ ನಿನ್ನನ್ನು ಈ ಪರಿಸ್ಥಿತಿಲಿ ನೋಡೋದು ಅಂತ ಕಣ್ಣೀರು ಹಾಕ್ತಿದ್ರೆ ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಇವಾಗ ಬಂದು ಈ ರೀತಿ ಮಾತಾಡಿದ್ರೆ ಏನು ಪ್ರಯೋಜನ ಅಂತ ಕೇಳ್ತಿದ್ರೆ, ಪ್ಲೀಸ್ ಅಕ್ಕ ದಯವಿಟ್ಟು ನಂಬಿ, ನಾನಿಂದ ಕೆಲಸ ಮಾ ಅಂತ ಕೀರ್ತಿ ಹೇಳ್ತಿದ್ದಾರೆ. ಏನು ಮಾತನ್ನು ನಂಬಬೇಕು ನಿನ್ನ? ಅಷ್ಟೆಲ್ಲ ಮದುವೆ ಮಾಡಿಸ್ಬಿಟ್ಟು ಇವತ್ತು ಬಂದ್ಬಿಟ್ಟು ನನ್ನ ಪ್ರೀತಿ ಬೇಕು ಅಂತ ಕೇಳಿ ನನ್ನ ತಂಗಿನ ಇಂಥ ಪರಿಸ್ಥಿತಿಗೆ ತಂದಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ನಾನು ಮಾಡಿಲ್ಲ ಅಂತ ಹೇಳ್ತಿದ್ಯಲ್ಲ, ಕಿರಾಣಿ ಅಂಗಡಿಲಿ ಕೂತಿರೋ ಹುಡುಗಿಗೆ ಶತ್ರುಗಳು ಯಾರಿರ್ತಾರೆ ಅಂದಾಗ ನಾವು ಹಾಗೆ ಅನ್ಕೊಂಡಿರ್ತೀವಿ, ಆದರೆ ನಮಗೆ ಗೊತ್ತಿಲ್ಲದೆ ಕಾಣದ ಕೈ ಇದೆಲ್ಲ ಮಾಡಿಸ್ತಾ ಇರುತ್ತೆ. ಇಲ್ಲೂ ಯಾವುದೋ ಕಾಣದ ಕೈ ಇದೆ ಅಂತ ಹೇಳ್ತಿದ್ದಾರೆ. ಯಾರದು ಅಂತ ಕೇಳ್ತಿದ್ದಾಗೆ ಭಾಗ್ಯ ಇಲ್ಲಿ ಕಾರುಣ್ಯವರು ಕಾವೇರಿ ನಾ ಯಾಕೆ ಈ ರೀತಿ ಮಾಡಿದೆ ಅಂತ ಹೋಗಿ ಪ್ರಶ್ನೆ ಮಾಡು ಅಂತ ಹೇಳಿದ್ದನ್ನ ನೆನಪು ಮಾಡ್ಕೋತಿದ್ದಾರೆ. ಹಾಗಿದ್ರೆ ಕೀರ್ತಿ ಇಲ್ಲಿ ಭಾಗ್ಯ ಹತ್ರ ಎಲ್ಲ ವಿಷಯ ಹೇಳ್ತಾರ? ಏನಿದು ಅಂತಿಮ ಸಂಚಿಕೆಗಳ ಹತ್ರ ಬರ್ತಿದ್ಯಾ? ಎಲ್ಲ ಸತ್ಯ ಕೂಡ ಎಲ್ಲರ ಮುಂದೆ ಭಟ ಬಯಲಾಗ್ತಿದ್ಯಾ? ಕತೆ ಎತ್ತ ಸಾಗ್ತಿದೆ, ಕತೆ ತಿರುವು ತಗೋತಿದ್ಯಾ ಅಥವಾ ಅಂತ್ಯಗೊಳ್ತಿದ್ಯಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.